हलो, सत्यनारायण स्वामी पूजान सब्बीने भी बलावता लिगासा, सब्बी जन भी आवो। हमार बळेपेट मा 66 वर्षाती सत्यनारायण स्वामी पूजा करतास। सब्बी जन भी आईकन पूजा देखीकन देवना आशीर्वाद दीकन प्रसाद स्वीकार करो। आवो सब्बी जन।
ಎಲ್ಲರಿಗೂ ನಮಸ್ಕಾರ. ಬಳೇಪೇಟೆ ಜಂಗಮ ಮೇಸ್ತ್ರಿ ಗಲ್ಲಿಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ 66ನೇ ವರ್ಷದ ಸಮಾರಂಭ ನಡೀತಾ ಇದೆ. ಸೊ ತುಂಬ ವರ್ಷದಿಂದ ಈ ಒಳ್ಳೆ ನಂಬಿಕೆಯಿಂದ, ಶ್ರದ್ಧೆಯಿಂದ ಇಲ್ಲಿ ನಡೆಸ್ತಾ ಇದ್ದಾರೆ. ನಮ್ಮ ಬಳೇಪೇಟೆಯ ಶ್ರೀ ರಾಮುಸ ಮತ್ತು ಸಹೋದರರು, ಈಶ್ವರ್ ಮತ್ತು ಸಹೋದರರು, ಅಮರ್ದ ಶಿವಕುಮಾರ್, ಆಮೇಲೆ BS Ranganath ಅವರ ಮಕ್ಕಳಾದ ಶ್ಯಾಮ್, ಗೋವರ್ಧನ್ ಅವರು ತುಂಬ ಭಕ್ತಿ ಶ್ರದ್ಧೆಯಿಂದ ತುಂಬ ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ತಾವುಗಳೆಲ್ಲರೂ ಬಂದ್ಬಿಟ್ಟು ಈ ಪೂಜೆಗೆ ಬಂದು ಸ್ವಾಮಿಯ ಆಶೀರ್ವಾದವನ್ನು ಸ್ವೀಕರಿಸಿ, ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕೆಂದು ವಿನಂತಿ. 8 ಗಂಟೆಗೆ ಶುರುವಾದರೆ ಪೂಜೆ ಇಡೀ ರಾತ್ರಿ ಜಾಗರಣೆ ನಡೆಯುತ್ತದೆ. ತಾವುಗಳು ಬಂದು ಸ್ವಾಮಿಗಳ ಪೂಜೆಗೆ ಪಾತ್ರರಾಗಿ ಆಶೀರ್ವಾದ ತಗೊಂಡು ಪ್ರಸಾದ ಸ್ವೀಕರಿಸಿ ಹೋಗಬೇಕೆಂದು ವಿನಂತಿ. ನಮಸ್ಕಾರ.
ಶ್ರೀ ಸತ್ಯನಾರಾಯಣ ಸ್ವಾಮಿ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ನಾವು ಬೇಡಿಕೊಳ್ಳುತ್ತೇವೆ ಸಂಘದ ಪರವಾಗಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.